निकालो यार, बढ़िया है ना गाय, हाइट वेट में, हाँ, और बहुत ಸೈಲೆಂಟ್ भी गाय है. ನೋಡಿ ಸ್ನೇಹಿತರೆ, ಈ ಹಸು ಹೆಚ್ಚು ಕಡಿಮೆ ಎಲ್ಲ ಒಂದು ಮೂರು ತಿಂಗಳಾಗಿದೆ ಕರು ಹಾಕಿ. ಈ ಹಸುಗಳು ಕೊಡ್ತೇನೆ. ಹದಿನೈದು ಹದಿನಾರು ಲೀಟ್ರ್ ಹಾಲಿದೆ ನೋಡಿ ಹೇಗಿದೆ, ಪ್ಯೂರಿಟಿ ಚೆನ್ನಾಗಿದೆ. ಸ್ವಲ್ಪ ಬಡವ ರೈತರು ಇರ್ತಾರೆ, ಅವರಿಗೂ ಸ್ವಲ್ಪ ತೊಗೊಳ್ಲಿಕ್ಕಾಗಲ್ಲ, ಸ್ವಲ್ಪ ಕಷ್ಟದಲ್ಲಿರ್ತಾರೆ, ಅಂಥವರಿಗೂ ನೋಡಿ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಬೇಗ. ನೋಡಿ ಹಾತ್ ಫಿರಾವ್ ನೋಡಿ ಎಷ್ಟು ಸೈಲೆಂಟ್ ಇದೆ, ಒಳ್ಳೆ ಹಸುಗಳು. ಹೆಚ್ಚು ಕಡಿಮೆ ಹಾಲು ತೆಗೆದಿದ್ದೀವಿ. ಇದೇ ಒಂದು ಹದಿನಾಲ್ಕರಿಂದ ಹದಿನೈದು ಲೀಟ್ರ್ ಹಾಲು ಸಿಗುತ್ತೆ. ಮತ್ತು ಬ್ರೀಡ್ ಇದೆಯಲ್ಲ ಸೂಪರಾಗಿ ಸಾಕಿ. ಎರಡು ತಿಂಗಳು ಎರಡು ಎರಡೂವರೆ ತಿಂಗಳಾಗಿದೆ ಹಾಲು ಕರು ಕೊಟ್ಟು, ಚೆನ್ನಾಗಿದೆ. ಹೈಟು ವೇಟ್ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಕಡಿಮೆ ಇರೋ ಫೇಸ್ ದಿಖಾओ ಥೋಡಾ ಲೇಕೆ ಆತೆ ನಾ ಟೋ ಪಾನಿ ಪೀರೇನಾ.
ਹਾਂਜੀ।
ಚೆನ್ನಾಗಿದೆ, ಹೈಟು ವೇಟು ಬಾಡಿ ಎಲ್ಲ ಚೆನ್ನಾಗಿದೆ.
ਤੁਰਦੇ ਦੀ ਵੀਡੀਓ ਮੇਰੇ ਕੋਲੇ ਹੈ ਨਹੀਂ ਜੀ।
ನೋಡಿ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ, ಚೆನ್ನಾಗಿದೆ ಹಸು.
ਗਗਨੇ ਕੋਲੇ ਉਹ ਦੁੱਧ ਪਾਉਣ ਗਿਆ ਹੁਣ ਦੇਖ।
ಇದು ಪಾಪ ಸ್ವಲ್ಪ ಕಡಿಮೆ ದರದಲ್ಲಿ ಬೇಕಾದವರು ಸ್ವಲ್ಪ ಭಾಳ ಜನ ಫೋನ್ ಮಾಡ್ತಾ ಇರ್ತಾರೆ, ಸ್ವಲ್ಪ ಕಡಿಮೆ ದರ ಕೊಡಿ ಸರ್ ಅಂತೇಳಿ, ಸಾಕೊಳ್ತೀನಿ ಅಂತೇಳಿ.
ਕਿੱਥੇ ਸਿੱਟਿਆ ਓਏ?
ಅಂಥವ್ರಿಗೆ ನೋಡಿ ಕಡಿಮೆ ದರ ಕೊಡ್ತೀನಿ.
ਹੈ
ಒಂದು ಐವತ್ತೈದು ಅರವತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ಸ್ನೇಹಿತರೆ. ಒಂದು ಅರವ ಅರವತ್ತು ಸಾವಿರ ರೂಪಾಯಿ ಫೈನಲ್ ಮಾಡ್ಕೊಡ್ತೀನಿ ನೋಡಿ.
ਆ ਗਲਾਸ ਚੱਕ ਕੇ ਧੋ ਦੇ ਪਹਿਲਾਂ।
ಚೆನ್ನಾಗಿದೆ ಹಸು, ಸಾಕಿ, ಬ್ರೀಡ್ ಚೆನ್ನಾಗಿದೆ. ಸೆಮೆನ್ ಹಾಕ್ಕೊಂಡು ನೆಕ್ಸ್ಟು ಹೀಟಿಗೆ ನೆಕ್ಸ್ಟ್ ಬರುತ್ತೆ. ಸೆಮೆನ್ ಹಾಕ್ಕೊಂಡು ಹದಿನೈದು ಲೀಟ್ರ್ ಹಾಲಿದೆ. ಸೆಮೆನ್ ಹಾಕ್ಕೊಂಡು ಮೇಂಟೈನ್ ಮಾಡ್ಕೊಳ್ಳಿ, ಸೂಪರಾಗಿದೆ. ಹೇಳಕ್ಕೆ ಬರಲ್ಲ, ಹದಿನೆಂಟು ಕೊಡ್ಬೋದು, ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಇದೆ.
ਮੈਂ ਕਹਿੰਦਾ ਨਵਾ ਨਵਾ ਕੀ ਬੰਨ
ಭಾಳ ಚೆನ್ನಾಗಿದೆ ಹಸು ನೋಡಿ, ಫೀಡ್ ತಿಂದು ಹಾಲು ತಿಂದು ಮೇಯ್ತಾ ಇದೆ.
ਉਹ ਬਾਹਰ ਠੰਡੀਆਂ ਯਾਰ, ਮੈਂ ਕਹਿੰਦਾ ਹੈ
ಸೂಪರಾಗಿದೆ ಹಸುಗಳನ್ನ ಸಾಕಿ. ಬೇಕಾದವರು ಇಮಿಡಿಯೇಟ್ಲಿ ಕಾಲ್ ಮಾಡಿ ಹಸುಗಳನ್ನು ಕಳಿಸುವಂಥ ಲೋಡ್ ಆಗ್ತದೆ ನಾಳೆ.
ਬਾਹਰ ਠੰਡੀਆਂ ਰਹਿਣਗੀਆਂ। ਨਵਾ ਨਵਾ ਬਾਹਰ ਬੰਨ।
ನಾಳೆ ಎಲ್ಲ ಹಸುಗಳು ಲೋಡ್ ಆಗ್ತಾದೆ, ಕಾಣ್ತಾ ಇದ್ದಾವೆ ಅಲ್ಲಿ ಎಲ್ಲ ರೆಡಿಯಾಗಿದೆ.
ਹੋਰ
ಎಮ್ಮೆ ಹಸು ಎಲ್ಲ ಲೋಡ್ ಆಗ್ತಾಯಿದೆ, ಕಾಣ್ತಾಯಿದೆ. ಎಲ್ಲ ಹಸುಗಳನ್ನು ನಾನು ಫಾರ್ವರ್ಡ್ ಮಾಡ್ತೀನಿ. ಇದೊಂದು ನೋಡಿ, ಯಾರಿಗಾದರೂ ಬೇಕಾದರೆ ಆಯ್ಕೆ ಮಾಡ್ಕೊಳ್ಳಿ. ಚೆನ್ನಾಗಿದೆ ಹಸು. ಈ ರೀತಿ ಹಸುನ ನಾನೇನು ಮಾಡ್ತೀನಿ ಅಂದರೆ, ಇದು ಬಿಟ್ಟು ಬರುತ್ತೆ ಇದ್ದೆ ನಾನು ಡೈರಿಗೆ ಅಂತೇಳಿ ಭಾಳ ಜನ ಕೇಳೋ ಕೊಡೋರು ಇರ್ತಾರೆ, ಬಡವರು, ಸ್ವಲ್ಪ ಯಾವುದೊಂದು ಕಡಿಮೆ ಕೊಡಿ ಸರ್ ಅಂತ ಹೇಳ್ತಾರೆ. ಅಂಥವ್ರಿಗೆ ಬೇಕಾದ್ರೆ ಹಾಕ್ಕೊಂಬರ್ತೀನಿ. ಚೆನ್ನಾಗಿದೆ ಬ್ರೀಡು, ಚೆನ್ನಾಗಿ ಸಾಕಿ, ಒಳ್ಳೆ ಬ್ರೀಡನ್ನು ಸಾಕಿ ಲಾಭದಾಯಕವಾಗಿ ನಡ್ಕೊಂಡು ಹೋಗ್ಬೋದು.
ਐ ਇਹ ਚ ਲਾ ਲਾ ਦੂਜੇ ਚ।
ಬಟ್ ಏನಪ್ಪ ಅಂದರೆ ಹದಿನಾಲ್ಕರಿಂದ ಹದಿನೈದು ಲೀಟ್ರ್ ಹಾಲು ಬರ್ಬೋದು ಅಂತ ಹೇಳ್ತೀನಿ. ಮುಂದೆ ಇದೆಲ್ಲ ಸಾಕಿದ್ರೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಲೀಟ್ರ್ ಹಾಲು ಪಕ್ಕಾ ಇದೆ.
ਮੇਰੀ ਗੱਲ ਸੁਣ, ਸਿਰ ਚ ਪਾਣੀ ਵੱਧ ਪਾ ਦੇ।
ನೋಡಿ ಸಾಕಿ, ಚೆನ್ನಾಗಿ ಸಾಕಿ ಸ್ನೇಹಿತರೆ. ಬೇಕಾದವರು ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.